Hello hi, welcome to my YouTube channel Kamadhenu Kannada Vlogs. ನಿಮ್ಮ ಮನೆ ಮಗಳು ವಾಸಂತಿ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಯುಗಾದಿ ಹಬ್ಬಕ್ಕೆ ಶಾಪಿಂಗ್ ಹೋಗಬೇಕು. ಈಗ ನಮ್ಮ ಮನೆಯವ್ರು ಬಂದು ಹೋಗೋಣ, ಮಕ್ಕಳಿಗೆ ಬಟ್ಟೆ ತಗೊಬರೋಣ ಅಂತ ಹೇಳಿದ್ರು. ಆಲ್ರೆಡಿ ಹನ್ನೆರಡು ಗಂಟೆ ಆಗೈತೆ, ಅವ್ರು ಇನ್ನೂ ಹಸುಗಳು ಕಟ್ಟಿಲ್ಲ. ಶಾಪಿಂಗ್ಗೆ ಕೇರ್ಪೇಟೆಗೆ ಹೋಗೋಣ ಅಂತ ಫಸ್ಟ್ ಹೇಳಿದರು. ಆಲೇ ಮನ್ಸ ಚೇಂಜ್ ಮಾಡಿಬಿಟ್ಟಿದ್ದಾರೆ ನಮ್ಮ ಮನೆಯವರು. ಮಂಡ್ಯಕ್ಕೆ ಹೋಗೋಣ ವಿಶಾಲ್ ಮಾರ್ಟಕ್ಕೆ ಅಂತ ಹೇಳಿದ್ದಾರೆ. ನಾನು ಒಂದು ಟೈಮಲ್ಲಿ ಹೋಗಿ ನನ್ನ ಇಬ್ಬರು ಮಕ್ಳಿಗೂ ಗೌರಿ ಹಬ್ಬದಲ್ಲಿ ಬಟ್ಟೆ ತಂದಿದ್ದೆ, ತುಂಬ ಚೆನ್ನಾಗಿದ್ದು. ಅದಕ್ಕೆ ಇವತ್ತು ಅಲ್ಲಿಗೆ ಹೋಗೋಣ ಅಂತ ಹೇಳಿದ್ದಾರೆ. ಒಂದು ಗಂಟೆ ಆಗೋಗಿದೆ, ನೋಡೋಣ, ಬೇಗ ಮುಗಿಸ್ಬಿಟ್ಟು. ನಾನು ಮನೆ ಕೆಲಸ ಮಾಡ್ತಿದ್ದೆ. ನನ್ನ ವೇಷ ನೋಡಿ, ನನ್ನ ಹೆಂಗಿದ್ದೀನಿ ಇನ್ನೂ ಮುಖ ತೊಳೆದಿರ್ಲಿಲ್ಲ, ತಿಂಡಿ ತಿಂದಿಲ್ಲ ಇನ್ನು. ಈಗ ಹೇಳಿದ್ರು ಹೋಗೋಣ ಅಂತ. ಈಗ ಮಕ್ಕಳಿಗೆ ಸ್ನಾನ ಮಾಡಿಸ್ಬಿಟ್ಟು ನಾನು ಹಂಗೇನೆ ಸ್ವಲ್ಪ ಸ್ನಾನ ಮಾಡಿಕೊಂಡು ಬೇಗ ರೆಡಿ ಆಗಿಬಿಟ್ಟು ಹೋಗ್ತೀವಿ ಶಾಪಿಂಗ್ಗೆ. ನೀನು ನಿಂಗೆ ಏನೇನು ಬೇಕು?
ಟ್ರೈನ್ ಸಿಕ್ಕಬೇಕು.
ಆಟ ಸಾಮಾನೆಲ್ಲ, ಬಟ್ಟೆ ತಗೊಳಲ್ವ ಯುಗಾದಿ ಹಬ್ಬಕ್ಕೆ?
ತೆಗತೀನಿ ಮತ್ತೆ ಅಪ್ಪ ಹೇಳ್ತು ನಿಂಗ್ ಅದ ಆಟ ಸಾಮಾನ್ ಬೇಡವಂತು.
ಹಾಂ, ಆಟ ಸಾಮಾನು ಬೇಕಾ?
ಆಮೇಲೆ ಅದ ಜೆ ಸಿ ಬಿ ಮತ್ತೆ ಟಿಪ್ಪರು ಮತ್ತೆ
ಮಕ್ಕಳಿಗೆಲ್ಲ ತೆಕ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಹಾಂ, ಅವನಿಗೆ ಅದಕ್ಕೇನೆ ಪ್ರತಿ ವರ್ಷನೂ ತೆಕ್ಕೊಡ್ತಾರೆ, ಈ ವರ್ಷನೂ ತೆಕ್ಕೊಡ್ತಾರೆ ಅಂತ ಅಂದ್ಕೊಂಡು ಹೋಗ್ತಾ ಇದ್ದೀನಿ ಅವ್ರ ಜೊತೆ. ಈಗ ಹಸುಗಳು ಕಟ್ಟಕ್ಕೆ ಹೋಗಿದ್ದಾರೆ ನನ್ನ ದೊಡ್ಡ ಮಗನೂ ನಮ್ಮನೆಯವರು. ಅವ್ರು ಬಂದಮೇಲೆ ಅಷ್ಟರೊಳಗೆ ನಾವು ರೆಡಿಯಾಗಿರ್ತೀವಿ. ಸಿಂಪಲ್ ಶಾಪಿಂಗೆ, ಏನು ತುಂಬ ದೊಡ್ಡ ಶಾಪಿಂಗ್ ಏನಲ್ಲ, ನಮಗೆ ಅದು ದೊಡ್ಡ ಶಾಪಿಂಗೆ. ಆ ಶಾಪಿಂಗು ಏನೇನು ತಗೋತೀನಿ ಅದೆಲ್ಲ ವೀಡಿಯೋ ಮಾಡ್ತೀನಿ. ಯಾರು ಎಲ್ಲೂ ವೀಡಿಯೋನ ಸ್ಕಿಪ್ ಮಾಡಬೇಡಿ, ಫುಲ್ ವೀಡಿಯೋ ನೋಡಿ. ನೀವು ಎಷ್ಟು ಸಪೋರ್ಟ್ ಮಾಡ್ತೀರೋ ನನಗೆ ಅಷ್ಟು ನನ್ನ ಯೂಟ್ಯೂಬ್ ಚಾನಲು ಇಂಪ್ರೂವ್ ಆಗುತ್ತಾ ಹೋಗ್ತಿದೆ. ತುಂಬ thanks. ಇನ್ನೂ ತುಂಬ ಹೆಚ್ಚಿಗೆ ಸಪೋರ್ಟ್ ಮಾಡಿ. ನಮ್ಮ ಸಿಂಪಲ್ ಶಾಪಿಂಗ್ ಹೆಂಗಿರುತ್ತೆ ನೋಡೋರು ಬನ್ನಿ.
ಕೊನೆಗೆ ಮೂರು ಗಂಟೆಗೆ ನಾವು ಮಂಡ್ಯಕ್ಕೆ ಹೋಗಿದ್ದು. ವಿಶಾಲ್ ಮಠಕ್ಕೆ ನಾನು, ನನ್ನ ಚಿಕ್ಕಮ್ಮ, ನಮ್ಮ ನನ್ನು ಹೋಗ್ಬಿಟ್ಟು ಬಸ್ಸಿಗೆ ಹೋಗಿದ್ದು ನಾವು. ಗೌರ್ಮೆಂಟ್ ಗಾಡಿ ಬಸ್ಗೆ ಹೋದೋ, ಬೇಗ ಹೋದೋ. ನಮ್ಮ ಮನೆಯವರು ಮತ್ತು ನಮ್ಮ ಹೇಮು ಗಾಡೀಲಿ ಬರೋದು ಲೇಟ್ ಆಯಿತು. ಅಷ್ಟೊತ್ತಿಗೆ ನಮ್ಮ ಚಿಕ್ಕಮ್ಮ ಅವ್ರಿಗೆ ಶಾಪಿಂಗ್ ಮುಗಿಸ್ಬಿಡೋಣ ಅಂದ್ಬಿಟ್ಟು ಅವ್ರಿಗೆಲ್ಲ ಮೇಲ್ಗಡೆ ಹೋಗಿ ಟೀ ಶರ್ಟು ನನ್ನ ತಮ್ಮಂಗೆ ನನ್ನ ಚಿಕ್ಕಪ್ಪಂಗೆಲ್ಲ ನೋಡ್ದು. ಅವ್ರದ್ದು ಸುಮಾರು ಶಾಪಿಂಗ್ ಎಲ್ಲ ಇತ್ತು, ಅವ್ರದ್ದೆಲ್ಲ ಮುಗಿಸ್ಕೊಬಿಡೋಣ ಫಸ್ಟು, ಆಮೇಲೆ ಇವ್ರು ಬಂದಮೇಲೆ ನಮ್ಮ ಹೇಮುಗೆ ನನಗೆ ನನಗೆ ಎಲ್ಲ ನೋಡೋಣ ಅಂದ್ಬಿಟ್ಟು ನಾವು ಸೆಕೆಂಡ್ ಫ್ಲೋರ್ಗೆ ಹೊಟ್ಟೋದೋ.
ಹೋದೆಟ್ಕೆನೆ. ಅಲ್ಲೆಲ್ಲ ನಮ್ಮ ಚಿಕ್ಕಮ್ಮ ಫುಲ್ ಎಲ್ಲ ಶಾಪಿಂಗ್ ಮುಗಿಸ್ಕೊಂಡ್ರು. ಅವ್ರಿಗೆ ಏನೇನು ಬೇಕು, ಟೀ ಶರ್ಟು, ತ್ರೀ ಫೋರ್ ಚಡ್ಡಿ, ಬನೇನು, ಇನ್ನೇನೇನು ಬೇಕು ಅದೆಲ್ಲ ಅವ್ರು ಶಾಪಿಂಗ್ ಮುಗಿಸ್ಕೊಂಡ್ರು. ಮುಗಿಸ್ಕೊಂಡು ನಾವಿನ್ನು ಕೆಳಗಡೆ ಬರಬೇಕಿತ್ತು. ಇವರು ಬಂದವರು, ನನ್ನ ನಮ್ಮನೆಯವರು ಕೆಳಗಡೆ ಶಾಪಿಂಗ್ ಮಾಡ್ತಿದ್ರು. ನಮ್ಮ ನನ್ನುಗೆ ಮತ್ತು ನಮ್ಮ ಹೇಮುಗೆ ಶಾಪಿಂಗ್ ಮುಗಿಸ್ಕೊಂಡಿದ್ರು. ಅಷ್ಟೊತ್ತಿಗೆ ಫೋನ್ ಬಂತು, ಹಸುಗಳೆಲ್ಲ ಕಿತ್ಕೊಬಿಟ್ಟಿದ್ದಾವೆ, ಬೇಗ ಬನ್ನಿ, ಎಲ್ಲರ ತೋಟಕ್ಕೂ ಹೋಗಿ ಎಲ್ಲ ಮೇಯ್ತಿದ್ದಾವೆ ಅಂತ. ನಂಗೆ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು. ನೋಡಿದ್ರೆ ಅದು ಐದು ಹಸುಗಳು ಅದು ಹೆಂಗೆ ಕಿತ್ಕೊಬಿಡುತ್ತೆ ಹೇಳಿ, ಒಂದೋ ಎರಡೋ ಕಿತ್ಕೊಳ್ಳುತ್ತೆ, ಐದು ಹಸುಗಳು ಕಿತ್ಕೊಬಿಟ್ಟಿದೆಯಂತೆ. ಹಗ್ಗದ ಸಹಿತ ಕುಯ್ದು ಬಿಟ್ಟಿದ್ದಾರೆ ಹಸುಗಳು, ಕುಯ್ದು ಬಿಟ್ಬಿಟ್ಟಿದ್ದಾರೆ. ಏಕೆ ಅಂದರೆ ಅವು ಅವು ಬೇರೆಯವ್ರದ್ದು ಬೆಳೆಯೆಲ್ಲ ಮೇಯ್ದು ಚ ಬೈಲಿ ಅವರು ನಮಗೆಲ್ಲ ಅಂದ್ಬಿಟ್ಟು. ಆ ಥರ ಕಚಡ ಜನಗಳು ನಮ್ಮೂರಲ್ಲಿರೋರು. ಸಿಕ್ಕಾಪಟ್ಟೆ ಬೇಜಾರಾಯಿತು. ನಾವು ಯಾವ ಶಾಪಿಂಗು ಮಾಡಲಿಲ್ಲ, ಏನೂ ಮಾಡಲಿಲ್ಲ. ಎಷ್ಟೊತ್ತಿಗೆ ಊರಿಗೆ ಹೊರ್ಟೋಗ್ತೀನಪ್ಪ ಅನ್ನಿಸ್ಬಿಡ್ತು ನನಗೆ. ಬಿಡ್ತಾರಾ ಬೆಳೆ, ಕಷ್ಟಪಟ್ಟು ಬೆಳೆ ಬೆಳೆದಿರೋರು. ಸಂಜೆ ಆಲ್ರೆಡಿ ನಾವು ಲೇಟಾಗೂ ಹೋಗಿದ್ದು, ನಾವು ಇನ್ನೇನು ಶಾಪಿಂಗ್ ಮಾಡಲಿಲ್ಲ. ನಮ್ಮ ಹೇಮುಗೆ ನನ್ನುಗೆ ಶಾಪಿಂಗ್ ಮುಗಿಸ್ಕೊಂಡು ಅವರಿಗೆ ಎಲ್ಲನೂ ತೊಗೊಂಡು ಬಂದ್ಬಿಟ್ಟು. ಎಷ್ಟು ಜನಕ್ಕೆ ಹೊಟ್ಟೆ ಕಿಚ್ಚು ಅಂದರೆ ಅವ್ರ ಹಸುಗಳು ಸಾಕೋಕ್ಕೂ ಆಗಲ್ಲ, ನಮ್ಮ ಸಾಕೋರ್ನೂ ಬಿಡೋಲ್ಲ. ಎಷ್ಟು ಬೇಜಾರು.